ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಮನೆ ಮಗಳು ಗೀತಾ. ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಈ ದಿನ ಗೌರಿ ಹಬ್ಬಕ್ಕೆ ವಿಶೇಷ ಅಡುಗೆ ತಯಾರು ಮಾಡಲು ಚಿತ್ರದುರ್ಗದಿಂದ ಭಾಗ್ಯ ಅವರು ಬಂದಿದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಭಾಗ್ಯ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಗೌರಿ ಹಬ್ಬದ ಶುಭಾಶಯಗಳು.
ಭಾಗ್ಯ ಅವರೇ, ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ನಾನಿವತ್ತು ಗೌರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಒಬ್ಬಟ್ಟು, ಅದರ ಜೊತೆ ಮಾವಿನ ಹಣ್ಣು ಸೀಕರಣೆ ಮಾಡಿ ತೋರಿಸ್ತಾ ಇದ್ದೀನಿ.
ಒಬ್ಬಟ್ಟು ತಯಾರು ಮಾಡೋಕ್ಕೆ ಯಾವೆಲ್ಲ ಪದಾರ್ಥ ಬೇಕು ನಮ್ಮ ವೀಕ್ಷಕರಿಗೆ ಹೇಳಿ.
ಓಕೆ, ಮೊದಲಿಗೆ ಒಂದು ಬಟ್ಲು ತೊಗರಿಬೇಳೆ, ಒಂದು ಬಟ್ಲು ಬೆಲ್ಲ, ಒಂದು ಬಟ್ಲು ತೆಂಗಿನ ತುರಿ, ಒಂದು ಬಟ್ಲು ಮೈದಾ ಹಿಟ್ಟು, ಒಂದು ಬಟ್ಲು ಚಿರೋಟಿ ರವೆ, ಚಿಟಿಕೆ ಏಲಕ್ಕಿ ಪೌಡ್ರು, ಚಿಟಿಕೆ ಅರಿಶಿಣ, ತುಪ್ಪ. ಮೊದಲು ಸ್ಟವ್ ಹಚ್ಕೋಬೇಕು. ಕುಕ್ಕರ್ ಕೊಡಿ, ಒಂದು ನೀರು ಕೊಡಿ. ಇದು
ಮನೇಲಿ ಮಾಡ್ತಾ ಇರ್ತೀರಾ ಭಾಗ್ಯ ಅವಾಗವಾಗ ಸ್ವೀಟು?
ಹಾಂ ಹಬ್ಬಗಳಿಗೆಲ್ಲ ಮಾಡ್ತಾ ಇರ್ತೀನಿ.
ಅಂದ್ರೆ ಪ್ರತಿ ಹಬ್ಬಕ್ಕೂ ನೀವು ಒಬ್ಬಟ್ಟು ಮಾಡ್ತೀರಾ?
ಅವು ಪ್ರತಿ ಹಬ್ಬಕ್ಕೂ ಒಬ್ಬಟ್ಟು ಮಾಡ್ತೀವಿ. ಅದು ಬೌಲ್ ಕೊಡಿ. ಇದು ಹಾಂ, ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ.
ಬೌಲಲ್ಲಿ ಅಳತೆ ಮಾಡಾಕ್ಬೇಕಾ?
ಅದೇ ಕಪ್ಪಲ್ಲಿ ನಾನು 4 ಗ್ಲಾಸ್ ನೀರು ತೊಗೊತಾ ಇದ್ದೀನಿ. ಓಕೆ,
ಮನೇಲಿ ಯಾರ್ಯಾರೆಲ್ಲ ಇದ್ದೀರಾ ಭಾಗ್ಯ?
ನಾವು 4 ಜನ ಇದ್ದೀವಿ. ನಾನು, ನಮ್ಮ ಮನೆಯವರು, ನಮ್ಮಿಬ್ಬರು ಮಕ್ಕಳು.
ಮಕ್ಕಳು ಏನು ಓದ್ತಿದ್ದಾರೆ?
ದೊಡ್ಡ ಹುಡುಗಿ ಫಸ್ಟ್ PUC ಓದ್ತಿದ್ದಾಳೆ, ಎರಡನೇ ಅವಳು 9th standard.
PUC ಓದೋ ಮಗಳಿದ್ದಾಳ?
ಹೌದು,
ಓ, ನಿಮ್ಮನ್ನ ನೋಡಿದ್ರೆ ಆ ಥರ ಅನ್ಸೋದೇ ಇಲ್ಲ.
Thank you.
ಹಾಗಾದ್ರೆ ನೀವು ನಿಮ್ಮ ಮಗಳು ಜೊತೆಲಿ ಹೋಗ್ಬೇಕಾದ್ರೆ ಅಕ್ಕ ತಂಗಿರೋ ಅಂತ ಹೇಳಿದುಂಟಾ?
ಹೌದು ಹೌದೌದು, ತುಂಬ ಜನ ಹೇಳಿದ್ದಾರೆ. ನಾವು 3 ಜನ ಜೊತೆಲಿ ಅದು ಹೋಗುವಾಗ ಅದೇ ಹಾಗೆ ಹೇಳ್ತಾರೆ.
ಹ್ಮ್ ಹ್ಮ್ ಇವಾಗ ಬೇಳೆ ಹಾಕ್ಬೇಕಾ?
ಹಾಂ, ಬೇಳೆ ಹಾಕ್ತಾ ಇದ್ದೀನಿ ಈಗ ನಾನು 1 ಕಪ್ಪು. ಓಕೆ,
ಏನಾದ್ರೂ ಅದಕ್ಕೆ ಸ್ವಲ್ಪ ಎಣ್ಣೆ ಏನಾದ್ರೂ ಹಾಕ್ಬೇಕಾ?
ಒಂದು ಚಿಟಿಕೆ ಎಣ್ಣೆ ಅಥವಾ ತುಪ್ಪ ಹಾಕ್ಬೋದು. ಈಗ ನಾನು ಇದು ಒಂದು ವಿಜಿಲ್ ಹೊಡೆಸ್ತಿದ್ದೀನಿ ಅಷ್ಟೇ. ಒಂದು ವಿಜಿಲ್ ಆದ ತಕ್ಷಣ ಆಫ್ ಮಾಡ್ತೀನಿ.
ಮತ್ತೆ ತಾವು ಚಿತ್ರದುರ್ಗ ಅಂತ ಅಂದ್ರಿ, ಅಲ್ಲಿ ಹೇಗೆ ಹಬ್ಬನೆಲ್ಲ ಆಚರಿಸ್ತಾರೆ?
ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಮೇಡಮ್. ಗೌರಿ ಗಣೇಶ ಹಬ್ಬ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಗಣೇಶ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ. 15 ದಿನ ಡೆಕೋರೇಷನ್ ಎಲ್ಲ ಮಾಡಿ ಚೆನ್ನಾಗಿ ಮಾಡ್ತಾರೆ. ದುರ್ಗದಲ್ಲಿ ತುಂಬ ಫೇಮಸ್.
ಇವತ್ತು ನಮ್ಮ ಒಂದು ವಾಹಿನಿಯಲ್ಲಿ ಹಬ್ಬ ಆಚರಿಸಕ್ ಬಂದಿದ್ದೀರಾ, ಮನೇಲೆಲ್ಲ ಹೇಳ್ಬಿಟ್ಟು ಬಂದಿದ್ದೀರಾ ಅಥವಾ ಮನೇಲೆಲ್ಲ ತಯಾರು ಮಾಡಿ ಬಂದಿದ್ದೀರಾ?
ಇಲ್ಲ, ಮನೇಲೆಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ. ಈಗ ಒಂದು ವಿಸಿಲ್ ಆಗಿದೆ, ಆಫ್ ಮಾಡ್ತಾ ಇದ್ದೀನಿ. ಈಗ ಒಂದು ಬೌಲು ಮೈದಾ ಹಿಟ್ಟು ತಗೊತಾ ಇದ್ದೀನಿ. ಅದೇ ಸಮ ಪ್ರಮಾಣವಾಗಿ ಚಿರೋಟಿ ರವೆ ತಗೊತಾ ಇದ್ದೀನಿ. ನಂತರ ಒಂದು ಚಿಟಿಕೆ ಅರಿಶಿನ ಹಾಕ್ತಾ ಇದ್ದೀನಿ. ಇದಾಕಿ ಈಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಂತರ ಎಣ್ಣೆ ಹಾಕ್ತಾ ಇದ್ದೀನಿ. ಮೇಡಮ್ ನೀರು ಕುಡಿ.
ಎಣ್ಣೆ ನೋಡಿ ಎಷ್ಟು ಎಷ್ಟು ಬೇಕು? ಸಾಕಾ?
ಸಾಕು ಸಾಕು ಸಾಕು. ಈಗ ನೀರು ಹಾಕಿ ಹಾಕಿ ಮೇಡಮ್, ಸ್ವಲ್ಪ ನೀರು.
ಮತ್ತೆ ನಿಮ್ಮ ಮಕ್ಕಳಿಗೆ ಯಾವುದು ಅಡುಗೆ ಜಾಸ್ತಿ ಇಷ್ಟಪಟ್ಟು ತಿಂತಾರೆ?
ನಮ್ಮ ಮಕ್ಕಳು ಇಬ್ಬರೂ ಹೋಳಿಗೆ ಇಷ್ಟಪಟ್ಟು ತಿಂತಾರೆ, ಮತ್ತು ನಾನ್ ವೆಜ್ ಇಷ್ಟಪಡ್ತಾರೆ.
ನಾನ್ ವೆಜ್ಜಲ್ಲಿ ಏನೆಲ್ಲ ಮಾಡ್ತೀರಿ?
ಬಿರಿಯಾನಿ ಮಾಡ್ತೀನಿ, mutton sambar, mutton chops, chicken chops, keema, kebab ಎಲ್ಲ ಮಾಡ್ತೀನಿ.
ಓ, ನಾನ್ ವೆಜ್ಜಲ್ಲಿ ಎಲ್ಲ ಥರದ ಅಡುಗೆನೂ ಮಾಡ್ತೀರಾ?
ಹಾಂ, ಎಲ್ಲ ಥರದ ಅಡುಗೆ ಮಾಡ್ತೀನಿ. ಹೌದು.
ಇದೆಷ್ಟೊತ್ತು ಬಿಡಬೇಕಾಗತ್ತೆ?
ಇನ್ನು 40 ನಿಮಿಷ ಇಟ್ಟರೆ ಸಾಕು. ಹಾಗೆ ಸ್ವಲ್ಪ ತೆಳುವಾಗಿ ಕಲಿಸ್ಬೇಕು.
ಅಂದರೆ ಚಿರೋಟಿ
ಸ್ವಲ್ಪ ತೆಳುವಾಗಿ ಕಲಸಿಟ್ರೆ ಬೇಗ ನೆನೆಯುತ್ತೆ.
ಚಿರೋಟಿ ರವೆ ಹಾಕಿದ್ರಲ್ಲ, ಅದು ಸ್ವಲ್ಪ ಚೆನ್ನಾಗಿ ಹದವಾಗಿ ನೆನಿಬೇಕು ಅನ್ಸುತ್ತೆ.
ಕಣಕ ರೆಡಿ ಆಗುತ್ತೆ ಚೆನ್ನಾಗಿ. ಹಾಂ, ನೆನಿಬೇಕು. ಹೌದು,
ಎಣ್ಣೆ ಏನಾದರೂ ಬೇಕಾ?
ಸ್ವಲ್ಪ ಹಾಕಿ ಮೇಡಮ್. ಈಗ ಇದು ಚೆನ್ನಾಗಿ ನೆಂದಿದೆ. ಇದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಈಗ ಬೇಳೆನ ಬಸ್ಕೊಂಡು ಹೂರ್ಣಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಹಾಂ, ಇದನ್ನ ಪಕ್ಕಕ್ಕೆ ಇಟ್ಬಿಡ್ಲ ಇವಾಗ?
ಮೇಡಮ್, ಒಂದು ವಿಸಿಲ್ ಆಗಿದೆ. ಸ್ಪೂನ್ ಕೊಡಿ.
ಓ, ಚೆನ್ನಾಗಿ ಬೆಂದಿದೆ ಅಲ್ಲ ಬೇಳೆ ಎಲ್ಲ?
ಹಾಂ, ಚೆನ್ನಾಗಿ ಬೆಂದಿದೆ ಮೇಡಮ್.
ಇಷ್ಟು ಬೆಂದ್ರೆ ಸಾಕಾ?
ಹೌದು, ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು.
ಇವಾಗ ಏನು ಹಾಕ್ಬೇಕು ಇದಕ್ಕೆ?
ಇದಕ್ಕೀಗ ಬೆಲ್ಲ ಹಾಕಬೇಕು.
ಅದನ್ನ ಬಸಿಬೇಕಾ ಏನಾದರೂ?
ಹಾಂ, ಬಸಿದ್ಬಿಟ್ಟು ಬೆಲ್ಲ ಹಾಕಿ ಮತ್ತೆ ಕುದ್ಸಕ್ಕಿಡಬೇಕು. ಮೇಡಮ್, ಒಂದು ಬಟ್ಲು ಬೆಲ್ಲ ಕೊಡಿ.
ನೀರು ಬಸ್ಕೊಂಡಾದ್ಮೇಲೆ ಬೆಲ್ಲ ಹಾಕ್ಬೇಕು.
ಬೆಲ್ಲ ಹಾಕ್ತಾ ಇದ್ದೀನಿ. ನಂತರ ಕಾಯಿ ತುರಿ ಕೊಡಿ.
ಈಗ ಕಾಯಿ ತುರಿ ಹಾಕ್ತೀರಾ?
ಸ್ವಲ್ಪ ಏಲಕ್ಕಿ ಪೌಡ್ರ್, ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾ ಇದ್ದೀನಿ ಟೇಸ್ಟಿಗೆ.
ಹ್ಮ್
ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು.
ಹ್ಮ್ ಇದನ್ನೇನಾದ್ರೂ ಒಂದು 5 ನಿಮಿಷ
ಹಾಂ, ಒಂದು 5 ನಿಮಿಷ ಆದರೆ ಸಾಕು ಮೇಡಮ್.
ಆಮೇಲೆ ಇದನ್ನ ಮಿಕ್ಸಿಗೆ ಹಾಕೊಬೇಕಾ?
ಹಾಂ, ಆಮೇಲೆ ಮಿಕ್ಸ್ಗೆ ಹಾಕಬೇಕು.
ಚಿತ್ರದುರ್ಗದಲ್ಲಿ ನೋಡುವಂತಹ ಸ್ಥಳ, ಐತಿಹಾಸಿಕ ಸ್ಥಳ ತುಂಬಾನೇ ಇದೆ. ತಾವೆಲ್ಲ ಹೋಗ್ತಾ ಇರ್ತೀರಾ?
ಹೌದು ಮೇಡಮ್, ಹೋಗ್ತಾ ಇದ್ವಿ. ಹಬ್ಬ ಮಕ್ಕಳಿಗೆ ರಜೆ ಕೊಟ್ಟಾಗೆಲ್ಲ ಊರಿಗೆ ಹೋದಾಗೆಲ್ಲ ಹೋಗಿ ನೋಡ್ಕೊಂಡ್ ಬರ್ತೀವಿ. ನಮ್ಮ ಮಕ್ಕಳಿಗೆಲ್ಲ ತುಂಬ ಇಷ್ಟ, ಹೋಗಿ ಬರ್ತಾ ಇದ್ವಿ.
ಹೌದಾ? ಎಷ್ಟು ದಿವ್ಸಕ್ಕೊಂದ್ಸಲ ಹೋಗ್ತಾ ಇರ್ತೀರಾ?
ನಾವು ಹಾಲಿಡೇಸ್ ಯಾವಾಗ ಬರುತ್ತಾ ಅವಾಗೆಲ್ಲ ಊರಿಗೆ ಹೋಗ್ತಾ ಇರ್ತೀವಿ. ಅವಾಗೆಲ್ಲ ಮಕ್ಳು ಕರ್ಕೊಂಡೋಗಿ ತೋರಿಸ್ಕೊಂಡು ಬರ್ತೀವಿ.
ಅಲ್ಲಿ ಯಾವ ಸ್ಥಳ ತುಂಬಾ ಇಷ್ಟ ನಿಮ್ಗೆ ಚಿತ್ರದುರ್ಗದಲ್ಲಿ?
ಕೋಟೆ, ಹಾಂ, ಚಿತ್ರದುರ್ಗದ ಕಲ್ಲಿನ ಕೋಟೆ ತುಂಬ ಫೇಮಸ್ ಅಲ್ವಾ, ಹಾಗಾಗಿ ಯಾವಾಗ ಹೋಗ್ತಾ ಇರ್ತೀವಿ.
ಕೋಟೆ.
ಓಕೆ ಮೇಡಮ್, ಇದಾಗಿದೆ ಈಗ. ಮೇಡಮ್, ಈಗ ಮಿಕ್ಸಿ ಕೊಡಿ, ರುಬ್ಕೊಳ್ಳೋಣ. ಈಗ ಅಷ್ಟು ಒಂದೇ ಸಲ ಹಾಕ್ಕೊಂಡು ರುಬ್ಕೊಳ್ಳೋಣ. ಮೇಡಮ್, ಈಗ ರುಬ್ಕೊಳ್ತಾ ಇದ್ದೀನಿ.
ಹಾ, ಸಾಕು.
ಮೇಡಮ್. ಈಗ ತಗೊಳ್ಳೋಣ ಇದನ್ನ. ಆಗಿದೆ, ರುಬ್ಬಿದ್ದಾಗಿದೆ. ಈಗ ನೋಡಿ, ಇಷ್ಟ ಆದರೆ ಸಾಕು.
ಇಷ್ಟಾದ್ರೆ ಸಾಕಾ? ಇವಾಗ ಏನ್ ಬೇಕು ನಿಮ್ಗೆ?
ನೋಡಿ, ಈ ರೀತಿ ಆದರೆ ಸಾಕು ಹೂರಣ.
ಹ್ಮ್
ಹಾಂ, ಈಗ ಒಂದು ಬೌಲಿ ಕೊಡಿ.
ಹ್ಮ್
ಈಗ ಎಲ್ಲ ಇದಕ್ಕೆ ಹಾಕೊಳ್ಳೋಣ.
ಹಾ, ಅಂತೂ ಇಂತೂ ಇವತ್ತು ನಮ್ಮ ಒಂದು ವಾಹಿನಿಯಲ್ಲಿ ಒಬ್ಬಟ್ಟು ಮಾಡ್ತಾ ಇದ್ದೀರಾ.
ಹೌದು ಮೇಡಮ್, ಇದು ನಾನು ಸೀರೆ ಕವರಲ್ಲಿ ಮಾಡ್ತಾ ಇದ್ದೀನಿ ಹೋಳಿಗೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ಎಲ್ಲರೂ ಬಾಳೆ ಎಲೆಯಲ್ಲಿ ಮಾಡ್ತಾರೆ, ಬಟರ್ ಪೇಪರಲ್ಲಿ ಮಾಡ್ತಾರೆ. ನಾನು ಇದು ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಸೀರೆ ಕವರು ಯಾರು ಬಿಸಾಕ್ಬೇಡ್ರಿ, ಈ ಥರ ಮಾಡ್ರಿ.
ಓ, ಸೀರೆ ಕವರಲ್ಲಿ ಇವರು ಅಂದ್ರೆ ಮಹಿಳೆಯರು ಸೀರೆ ತಗೊಂತಾನೆ ಇರ್ತಾರೆ, ಹಾಗಾಗಿ ಅದನ್ನ ಬಿಸಾಕದೆ ವೇಸ್ಟ್ ಮಾಡದೆ ಇವರು ಒಬ್ಬಟ್ಟು ತಯಾರು ಮಾಡಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ. ಓ,
ನಮ್ ನೋಡಿ ಮೇಡಮ್, ಕಣಕ ಈ ರೀತಿ ಚೆನ್ನಾಗಿ ಎಲ್ಲ ನೆಂದಿದೆ, ಮೆತ್ತಗಾಗಿದೆ, ಚೆನ್ನಾಗಿ ನೆಂದಿದೆ.
ತುಂಬಾ ಮೆತ್ತಗೆ ಆಗಿದೆ.
ಹೂರ್ಣ ಕೂಡ ಚೆನ್ನಾಗಾಗಿದೆ, ರೆಡಿಯಾಗಿದೆ. ನಾವು ಈ ಥರ ಉಂಡೆ ಮಾಡಿ ಇಟ್ಕೋಬೇಕು. ಈ ಥರ ಹೂರ್ಣ ಕಣಕನ ಈ ಥರ ಸ್ವಲ್ಪ ತಗೋಬೇಕು.
ತುಪ್ಪ ಏನಾದ್ರು ಹಾಕ್ತೀರಾ, ಎಣ್ಣೆ ಹಾಕ್ತೀರಾ, ಏನ್ ಹಾಕ್ತೀರಾ?
ತುಪ್ಪ ಕೊಡಿ ಮೇಡಮ್, ತುಪ್ಪನ ಹಾಕೋಣ.
ಭಾಗ್ಯ ಅವರು ಸ್ವಲ್ಪ ತುಪ್ಪ ಜಾಸ್ತಿ ಬಳಕೆ ಮಾಡ್ತಿದ್ದಾರೆ, ಅದು ನಿಮ್ಮ ಇಷ್ಟ. ಎಣ್ಣೆನೂ ಹಾಕೊಬೋದು, ಬೇಡ ಅಂದ್ರೆ ತುಪ್ಪನೂ ಹಾಕೊಬೋದು, ಆಪ್ಷನ್.
ಹಾಕೋಬೋದು, ತುಪ್ಪ ಕೂಡ ಯೂಸ್ ಮಾಡ್ಬೋದು. ಹೌದು,
ಇದು ಬೆಂದಿದೆ ಅನ್ಸುತ್ತೆ, ನಾನು ತಿರ್ವಾಕ್ಲಾ?
ಬೆಂದಿದೆ, ತೆಗೆದ್ಬಿಡಿ ಮೇಡಮ್. ಓಕೆ, ಈಗ ಸ್ವಲ್ಪ ತುಪ್ಪ ಹಾಕಿ ಮೇಡಮ್.
ತಿಂಗಳಿಗೆ ಎಷ್ಟು ಲೀಟರ್ ಬೇಕಾಗುತ್ತೆ ಭಾಗ್ಯ ತುಪ್ಪ ನಿಮ್ಗೆ?
ಕೆಲವೊಂದು ಸ್ವೀಟಿಗೆಲ್ಲ ಆಲ್ಮೋಸ್ಟ್ ಬೇಕೇ ಬೇಕಲ್ವಾ ತುಪ್ಪ, ಹಾಗಾಗಿ ತಿಂಗ್ಳಿಗೆ 1 ಲೀಟ್ರ್ ತಗೊಬರ್ತೀನಿ ತುಪ್ಪ.
ಅಲ್ಲ, ನೀವು ಇಲ್ಲಿ ಉಪಯೋಗ ಮಾಡ್ತಾ ಇರೋದು ನೋಡಿದ್ರೆ ನನ್ಗನ್ಸುತ್ತೆ 1 ಲೀಟರ್ ಸಾಕಾಗಲ್ಲ.
ಒಬ್ಬಟ್ಟಲ್ವಾ ಮೇಡಮ್, ಹಾಗಾಗಿ ಕಂಪಲ್ಸರಿ ತುಪ್ಪ ಬೇಕೇ ಬೇಕು.
ಓ ಹೌದಾ?
ಹೌದು, ಕೆಲವೊಬ್ರು ತುಪ್ಪ ಹಾಕೊಂಡು ತಿಂತಾರೆ. ಇದನ್ನ ನಾನೀಗ ಸ್ವೀಕರಣೆ ಇರೋದ್ರಿಂದ ತುಪ್ಪ ಹಾಕೊಳ್ಳೋದು ಬೇಡಕ್ಕಾಗಿಲ್ಲ.
ಓ, ಇದ್ರ ಜೊತೆ ಮಾವಿನ ಹಣ್ಣಿನ ಸ್ವೀಕರಣೆ ಮಾಡ್ತಾ ಇದ್ದೀರಾ.
ಮಾವಿನ ಸ್ವೀಕರಣೆ, ಮತ್ತೆ ಮೇಲೆ ತುಪ್ಪ ಹಾಕೊಳ್ಳೋದು ಬೇಕಾಗಿಲ್ಲ.
ಅದೇನಾದ್ರೂ ಚಿತ್ರದುರ್ಗದಲ್ಲಿ ಸ್ಪೆಷಲ್ ಅದು?
ಹೌದು ಮೇಡಮ್, ಸ್ಪೆಷಲ್.
ಅಂದ್ರೆ ಪ್ರತಿ
ಆಲ್ಮೋಸ್ಟು ದಾವಣಗೆರೆ, ಉತ್ತರ ಕರ್ನಾಟಕ ಸೈಡ್ ಎಲ್ಲ ಕಡೆ ಮಾಡ್ತಾರೆ.
ಹಾ
ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಹಾಲು ತುಪ್ಪದೆಲ್ಲ ತಿಂತಾರೆ.
ಹೌದು, ನಾನು ಹಾಲು ಮತ್ತೆ ತುಪ್ಪ ಹಾಕೊಂಡು ತಿಂದಿರೋದು ನೋಡಿದ್ದೀನಿ.
ಇದೊಂದ್ಸತಿ
ಇದು ಸ್ವೀಕರಣೆ ಅಂದ್ರೆ ಅಲ್ಲಿ ಚಿತ್ರದುರ್ಗದ ಸ್ಪೆಷಲ್.
ಸ್ಪೆಷಲ್.
ಹಾಕಿ.
ಚಿತ್ರದುರ್ಗದ ಸ್ಪೆಷಲ್ಲು ಮಾವಿನ ಸೀಕರಣೆ ಮಾಡ್ತಾ ಇದ್ದೀನಿ.
ಇದಕ್ಕೇನೇನು ಬೇಕಾಗುತ್ತೆ?
ಈಗ ನಾನು ಒಂದು ಮಾವಿನ ಹಣ್ಣು, ಸ್ವಲ್ಪ ಬೆಲ್ಲ ಒಂದು 2 ಸ್ಪೂನಷ್ಟು, 2 ಸ್ಪೂನಷ್ಟು ತೆಂಗಿನ ತುರಿ, ಚಿಟಿಕೆ ಏಲಕ್ಕಿ ಪೌಡ್ರು, ಇಷ್ಟು ಸೇರಿಸ್ಬಿಟ್ಟು ಮಾವಿನ ಹಣ್ಣಿನ ಸೀಕರಣೆ ಮಾಡಿ ತೋರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಸ್ವಲ್ಪ ಈ ಥರ ಎಲ್ಲ
ಹಾಂ, ಸಿಪ್ಪೆ ಸುಲಿಬೇಕಾ?
ಸಿಪ್ಪೆ ಸುಲಿಬೇಕು.
ಅಂದ್ರೆ ಇದು ಸೀಸನಲ್ಲಿ ಮಾತ್ರ ಮಾಡಿದ್ರೆ ಚೆನ್ನಾಗಿರುತ್ತಾ?
ಹೌದು, ಸೀಸನಲ್ಲಿ ಮಾಡೋದೇ ಚೆನ್ನಾಗಿರುತ್ತಮ್ಮ. ಬೇರೆ ಟೈಮಲ್ಲಿ ಬಾಳೆಹಣ್ಣು ಸೀಕರಣೆ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ.
ಓ, ಮಾವಿನ ಹಣ್ಣೇ ಮಾಡಬೇಕು ಅಂತ ಏನು ಇಲ್ಲ, ಬಾಳೆಹಣ್ಣು.
ತುಂಬ ಹಣ್ಣಾಗಿರುತ್ತಲ್ವ, ಏನಿಲ್ಲ,
ಅದಕ್ಕೆ ಬಾಳೆಹಣ್ಣು ಶೀಕರಣೆ ಅಂತಾರಾ?
ಸೀಕರಣೆ ಅಂತ ಹೇಳ್ತೀವಿ. ಹೌದು, ನೋಡಿ ಈ ಥರ ಮಾಡ್ಕೋಬೇಕು.
ಹಾ. ಓ, ಏನು ಮಿಕ್ಸಿಗೇನು ಹಾಕಂಗಿಲ್ಲ.
ತುಂಬ ಏನು ಹಾಕಂಗಿಲ್ಲ. ತುಂಬ ಹಣ್ಣಾಗಿರೋಂಥ ಮಾವಿನ ಹಣ್ಣು ತಗೊಂಡು ಈ ರೀತಿ ಮಾಡ್ಕೋಬೇಕು.
ಹ್ಮ್. ಅಂದ್ರೆ ಮಾವಿನ ಹಣ್ಣಲ್ಲಿ ಹಲವಾರು ವಿಧವಾದ ತಿಂಡಿಗಳು ಮಾಡ್ತಾ ಇರ್ತಾರೆ. ನೀವು ಯಾವ್ಯಾವ್ದೆಲ್ಲ ಮಾಡ್ತೀರಾ ಮಾವಿನ ಹಣ್ಣಲ್ಲಿ?
ಮಾವಿನ ಹಣ್ಣಿನ ಒಬ್ಬಟ್ಟು ಮಾಡ್ತೀನಿ,
ಓ, ಒಬ್ಬಟ್ಟು ಮಾಡ್ಬೋದಾ ಮಾವಿನ ಹಣ್ಣಲ್ಲಿ?
ಮಾಡ್ತೀನಿ. ಬರ್ಫಿ ಮಾಡ್ತೀನಿ, ಮಾವಿನ ಹಣ್ಣಿನ ಬರ್ಫಿ ಮಾಡ್ತೀನಿ.
ಸರಿ, ಮತ್ತೆ ಇನ್ನೊಮ್ಮೆ ನಮ್ಮ ವೀಕ್ಷಕರಿಗೆ ಮಾವಿನ ಹಣ್ಣಿನ ಬರ್ಫಿ ಮಾಡಿ ತೋರಿಸಿ.
ಖಂಡಿತ ಮೇಡಮ್.
ಬೆಲ್ಲ ಹಾಕ್ಬೇಕಾ?
ಈಗ 1 ಸ್ಪೂನ್ ಬೆಲ್ಲ ಹಾಕ್ತಾ ಇದ್ದೀನಿ ನಾನೀಗ.
ಹಾ,
ಇಷ್ಟು ಸ್ವಲ್ಪ ತೆಂಗಿನ ತುರಿ ಹಾಕ್ತಾ ಇದ್ದೀನಿ.
ಅಂದ್ರೆ ಇದು ಮೊದಲೇ ಸ್ವಲ್ಪ ಸಿಹಿ ಇರೋದ್ರಿಂದ ಸ್ವಲ್ಪ.
ಸಿಹಿರಿಂದ ಸ್ವಲ್ಪ ಹಾಕ್ತೀನಿ ನಾನು.
ಹಾ
ಸ್ವಲ್ಪ ತೆಂಗಿನ ತುರಿ ಹಾಕ್ತಾ ಇದ್ದೀನಿ 1 ಸ್ಪೂನಷ್ಟು. ಚಿಟಿಕೆ ಏಲಕ್ಕಿ ಹಾಕ್ತಾ ಇದ್ದೀನಿ, ಏಲಕ್ಕಿ ಪೌಡ್ರು, ಫ್ಲೇವರ್ ಚೆನ್ನಾಗಿರುತ್ತೆ.
ಹಾ,
ಎಲ್ಲ ಹಾಕ್ಬಿಟ್ಟು ಈ ರೀತಿ ಎಲ್ಲ ಸ್ಮ್ಯಾಶ್ ಮಾಡಬೇಕು.
ಅಂದ್ರೆ ಏನು ಮಿಕ್ಸಿಗೆ ಹಾಕಂಗಿಲ್ಲ, ಎಲ್ಲ ಕೈಯಲ್ಲೇ ಕಲಿಸ್ಬೇಕಾ?
ಏನು ಹಾಕಂಗಿಲ್ಲ. ಹೌದು, ಕೈಯೆಲ್ಲ ಕಲಿಸ್ಬೇಕಿದು.
ಹ್ಮ್. ಹಾ, ಮಾವಿನ ಹಣ್ಣು ನೀವು ಕಲಿಸ್ತಾ ಇದ್ರೆ ಅದ್ರ ಪರಿಮಳ ಘಮ ಘಮ ಅಂತ ಇದೆ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಈ ರೀತಿ.
ಹಣ್ಣುಗಳಲ್ಲೇ ರಾಜ ಅಂತಾರಲ್ಲ ಮಾವಿನ ಹಣ್ಣು.
ಹೌದು ಮ್ಯಾಮ್, ತುಂಬ ಚೆನ್ನಾಗಿರುತ್ತೆ. ಸೀಸನಲ್ಲಿ ಈ ಥರ ಮಾಡ್ಕೊಳ್ರಿ ಅವಾಗವಾಗ.
ಹಾ
ಆಮೇಲೆ ನಮ್ಮ ಕಡೆ ಇದು ಇದೇ ಹೂರ್ಣದಲ್ಲಿ ಕರಿಗಡುಬು ಅಂತ ಮಾಡ್ತಾರೆ, ಅದಕ್ಕೂ ಇದು ತುಂಬ ಕಾಂಬಿನೇಷನ್.
ಹಾ. ಓ, ಒಬ್ಬಟ್ಟು ಏನ್ ಮಾಡಿದ್ವೋ ಇವಾಗ ಅದೇ ಹೂರ್ಣದಲ್ಲಿ ಕರಿಗಡುಬು ಮಾಡ್ತಾರೆ.
ಕರಿಗಡುಬೆ ಮಾಡ್ತೀವಿ, ಅದಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್.
ಹ್ಮ್. ರೆಡಿ ಆಯ್ತಾ ಇವಾಗ?
ಹಾಂ, ರೆಡಿ ಆಯಿತು ಮೇಡಮ್. ಮೇಡಮ್ ಈಗ ಒಬ್ಬಟ್ಟು ಮಾವಿನ ಹಣ್ಣಿನ ಸೀಕರಣೆ ರೆಡಿ ಆಗಿದೆ. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತೇಳಿ.
ಖಂಡಿತ. ಇದನ್ನ ಇದ್ರ ಜೊತೆ ನೆಂಚ್ಕೊಬೇಕಾ?
ಹೌದು ಹೌದು, ಅದ್ರ ಜೊತೆ ಡಿಪ್ ಮಾಡ್ಕೊಂಡು ಹಾಂ ಆ ಥರ.
ಅಂದ್ರೆ ಚಪಾತಿ ಪಲ್ಯ ನೆಂಚ್ಕೊಂತೀವಲ್ಲ ಆ ರೀತಿನಾ? ಬೊಂಬಾಟಾಗಿದೆ. ನಾನು ಇದೇ ಮೊದಲನೇ ಬಾರಿ ತಿಂತಾ ಇರೋದು. ಒಬ್ಬಟ್ಟು ತಿಂದಿದ್ದೀನಿ, ಆದ್ರೆ ನಾನು ಹಾಲು ಮತ್ತೆ ತುಪ್ಪದ ಜೊತೆ ತಿಂತಾ ಇದ್ದೆ. ಆದ್ರೆ ಇದು ಮಾವಿನ ಹಣ್ಣಿನ ಶೇಖರಣೆ ಅಂದ್ರಲ್ಲ, ನಾನು ಇದೇ ಮೊದಲನೇ ಬಾರಿ ತಿಂತಾ ಇದ್ದೀನಿ. ನಿಜಕ್ಕೂ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ,
Thank you.
ಸಖತ್ತಾಗಿದೆ. ನೋಡಿದ್ರಲ್ಲ, ನೀವು ಮನೆಯಲ್ಲಿ ಒಬ್ಬಟ್ಟು ಮತ್ತೆ ಮಾವಿನ ಹಣ್ಣಿನ ಶೇಖರಣೆ ಮಾಡ್ಕೊಂತೀನಿ. ಮಾವಿನ ಹಣ್ಣು ಸೀಸನ್ ಇದ್ದಾಗ ಮಾಡ್ಕೊಂತಿದ್ರೆ ತುಂಬಾ ಚೆನ್ನಾಗಿರುತ್ತೆ. Thank you Bhagya.
ತುಂಬಾ ಚೆನ್ನಾಗಿದೆ. ಭಾಗ್ಯ ಅವರೇ, ತಾವು ಚಿತ್ರದುರ್ಗದಿಂದ ಬಂದು ನಮಗೆ ಒಬ್ಬಟ್ಟು ಹಾಗೆ ಮಾವಿನ ಹಣ್ಣಿನ ಶೇಖರಣೆ ಮಾಡಿಕೊಟ್ರಿ. ತಮಗೆ ತುಂಬ ಹೃದಯದ ಧನ್ಯವಾದಗಳು. ದೊಡ್ಡರಂಗೇಗೌಡರು ಸರ್ ಬರೆದಂತಹ ಪುಸ್ತಕ ಓದುವ ಜ್ಞಾನ ಹೆಚ್ಚಾಗ್ಲಿ, ಸಂಸ್ಕೃತಿ ಹೆಚ್ಚಾಗ್ಲಿ ಅಂತ ನಾನು ನಿಮಗೆ ಪುಸ್ತಕ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
Thank you. ನಾಡಿನ ಸವಿರುಚಿ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಈ ಕಾರ್ಯಕ್ರಮಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಭಾಗ್ಯ ಅವರು ಚಿತ್ರದುರ್ಗದಿಂದ ನಮ್ಮ ವಾಹಿನಿಗೆ ಬಂದು ನಮಗೆಲ್ಲ ಇವತ್ತು ಒಬ್ಬಟ್ಟು ಹಾಗೆ ಮಾವಿನ ಹಣ್ಣಿನ ಶೇಖರಣೆ ಮಾಡಿಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿತ್ತು ರುಚಿ. ಯಾರಿಗೆಲ್ಲ ತಮಗೂ ಸಹ ಒಂದು ವೇದಿಕೆ ಬೇಕಿತ್ತು, ಅಡುಗೆ ಮಾಡಬೇಕು ಅಂತ ಅನ್ನೋರು ಖಂಡಿತ ನಮಗೆ ಕರೆ ಮಾಡಿ ತಾವು ಬಂದು ಇಲ್ಲಿ ನಿಮ್ಮ ಕೈ ರುಚಿಯನ್ನ ತೋರಿಸ್ಬೇಕು ನಮ್ಮ ನಾಡಿನ ಜನತೆಗೆ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.